ಹಲೋ ಸ್ನೇಹಿತರೆ, ನಮಸ್ಕಾರ. Stock market learning in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ Nifty ಅನಾಲಿಸಿಸನ್ನು ನೋಡೋಣ. ಇದು ನಿನ್ನೆ ಹಾಕಿರುವಂತಹ ಒಂದು ಲೈನ್ಗಳಿದು. ಇವತ್ತು ಮಾರ್ಕೆಟ್ ಯಾವ ಥರ ಬಿಹೇವ್ ಮಾಡಿದೆ, ಮಾರ್ಕೆಟ್ನಲ್ಲಿ ಇವತ್ತು ಒಂದು ಬೇರಿಶ್ ಕ್ಯಾಂಡಲ್ ಆಗಿದೆ. ಬೇರಿಶ್ ಕ್ಯಾಂಡಲ್ಲು ಯಾವ ಥರ ಇದೆ ಇದು, ಒಂದು ನಮಗೆ ಮೊದಲಿಗೆ Nifty ಇವತ್ತು ಏನಾಯಿತು, ಗ್ಯಾಪ್ ಡೌನಲ್ಲಿ ಓಪನ್ ಆಗಿ ನೋಡಿ, ಗ್ಯಾಪ್ ಡೌನ್ ಇಲ್ಲಿ ಓಪನ್ ಆಯಿತು. ಓಕೆ, ಈ ಪ್ಲೇಸ್ನಲ್ಲಿ ಎಕ್ಸಾಕ್ಟು ಇಪ್ಪತ್ನಾಲ್ಕು ಸಾವಿರದ ಆರುನೂರ ಮೂವತ್ತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರದ ಆರುನೂರ ಮೂವತ್ತ್ಮೂರು ಪಾಯಿಂಟ್ ತೊಂಬತ್ತು ಮೇಲ್ಗಡೆ ಕಾಣಿಸ್ತಿದೆ ನೋಡಿ, ಇಲ್ಲಿ ಇಲ್ಲಿ ಕಾಣಿಸ್ತಿದೆ ನೋಡಿ, ಇದು ಇದು ಓಪನ್. ಓಕೆ, ಇಪ್ಪತ್ನಾಲ್ಕು ಸಾವಿರದ ಆರುನೂರ ಮೂವತ್ತ್ಮೂರಕ್ಕೆ ಓಪನ್ ಆಗಿ ಹೈ ಎಲ್ಲಿಗೆ ಹೋಗಿತ್ತು ನೋಡಿ, ಎಕ್ಸಾಕ್ಟ್ ಇಲ್ಲಿ ಕಾಣಿಸ್ತಿದೆ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐದು, ಇಲ್ಲಿ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐದು ಇಲ್ಲಿಗೆ ಹೋಗಿ, ಅಂದರೆ ಬುಲ್ಲಿಶ್ ಆಗಿತ್ತು. ಇಲ್ಲಿಂದ ಇಲ್ಲಿಗೆ ಬುಲ್ಲಿಶ್ ಆಗಿ ನೋಡಿ, ಓಪನ್ ಆಗಿರೋದು ಈ ಪ್ರೈಸು, ಇಲ್ಲಿಂದ ಮೇಲಕ್ಕೆ ಹೋಗಿ ಮತ್ತೆ ವಾಪಸ್ಸು ಹಾಗೆಯೇ ಕೆಳಗಡೆ ಕೂಡ ಬಂದಿದೆ. ಕೆಳಗಡೆ ಬಂದು ಇಲ್ಲಿ ಕ್ಲೋಸ್ ಆಗಿದೆ. ಓಕೆ, ಇಪ್ಪತ್ನಾಲ್ಕು ಸಾವಿರದ ಆರುನೂರ ಹದಿನೇಳಕ್ಕೆ ಕ್ಲೋಸ್ ಆಗಿದೆ, ಆರುನೂರ ಹತ್ತೊಂಬತ್ತಕ್ಕೆ ಕ್ಲೋಸ್ ಆಗಿದೆ. ಓಕೆನಾ? ಓಕೆ, ಅಂದರೆ ಬೇರಿಶ್ ಕ್ಯಾಂಡಲ್ ಆಗಿದೆ. ನಿನ್ನೆ ನಾವು ಮಾತಾಡಿದಾಗ ಇಲ್ಲಿ ಇದರ ಮಧ್ಯದಲ್ಲಿದ್ದರೆ ಸೈಡ್ ವೇಸು, ಕೆಳಗಡೆ ಹೋದರೆ ಡೌನ್ ಟ್ರೆಂಡು ಅಂತ ಮಾತಾಡ್ಕೊಂಡಿದ್ವಿ. ಆ್ಯಕ್ಚುಲಿ ಡೌನ್ಗೆ ಹೋಗಿದೆ, ಡೌನ್ಗೆ ಹೋಗಿ ಮತ್ತೆ ಇಲ್ಲಿಂದನೇ ಸಪೋರ್ಟ್ ತೊಗೊಂಡಿದೆ, ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತೊಂದರಿಂದ ಸಪೋರ್ಟ್ ತೊಗೊಂಡಿದೆ. ಓಕೆ, ಈಗ ಇದನ್ನು ಫೈವ್ ಮಿನಿಟ್ಸ್ನಲ್ಲಿ ನೋಡೋಣ ಈ ಲೆವೆಲ್ಸ್ಗಳು ಯಾವ ಥರ ವರ್ಕ್ ಆಗಿದೆ ಅಂತೇಳಿ. ನಾನು ನಿಮಗೆ ಹೇಳಿದ್ದೆ, ನನ್ನ ವ್ಯೂಸ್ ಬಂದುಬಿಟ್ಟು ಮಾರ್ಕೆಟ್ ಮೇಲಕ್ಕೆ ಹೋಗುತ್ತೆ ಅಂತೇಳಿ. ನೋಡಿ, ಮಾರ್ಕೆಟು ಮೇಲಕ್ಕೆ ಹೋಗುತ್ತೆ ಅಂತ ಹೇಳಿದ್ದೆ, ಬಟ್ ಮಾರ್ಕೆಟ್ ಮೇಲಕ್ಕೆ ಹೋಗಲಿಲ್ಲ, ಸೈಡ್ ವೇಸ್ ಆಯಿತು. ಗ್ಯಾಪ್ ಡೌನ್ ಆಗಿ ಸ್ವಲ್ಪ ಬುಲ್ಲಿಶ್ ಮೂಮೆಂಟ್ ಕೊಟ್ಟರು ಕೂಡ ಸೈಡ್ ವೇಸ್ನಲ್ಲಿ ಕ್ಲೋಸ್ ಆಗಿದೆ. ಹಾಗಾಗಿ ನನಗೂ ಇವತ್ತೇನು ಪ್ರಾಫಿಟ್ ತೋರಿಸಲಿಲ್ಲ, ನನ್ನ ಪೊಸಿಷನ್ ಹೋಲ್ಡಲ್ಲಿದೆ. ಹಾಗಾಗಿ ನನಗೆ ಒಂದು ತೌಸಂಡ್ ತೌಸಂಡ್ ಟು ಹಂಡ್ರೆಡ್ವರೆಗೆ ರಿಸ್ಕ್ ಬಂದಿತ್ತು. ಹಾಗೆಯೇ ಪ್ರಾಫಿಟ್ ಕೂಡ ಆಗಿಲ್ಲ. ಪ್ರಾಫಿಟ್ ಆಗಿದ್ರೆ ನಾನು ಬುಕ್ ಮಾಡ್ತಿದ್ದೆ, ಮಾರ್ಕೆಟ್ ಮೇಲಕ್ಕೆ ಹೋಗಿದ್ರೆ ಬುಕ್ ಮಾಡ್ತಿದ್ದೆ. ಮಾರ್ಕೆಟ್ ಕೆಳಗಡೆ ಬಂದಿದೆ, ಹಾಗಾಗಿ ನಾನು ಪ್ರಾಫಿಟ್ ಬುಕ್ ಮಾಡೋಕ್ಕಾಗಿಲ್ಲ. ಓಕೆ, ಪೊಸಿಷನ್ ಹೋಲ್ಡಲ್ಲಿದೆ. ಓಕೆ, ನಾನು ಡೈರೆಕ್ಷನಲ್ ಡೈರೆಕ್ಷನ್ ಸೆಲ್ಲರ್ಸು ಸೆಲ್ಲರ್ ನಾನು, ಹಾಗಾಗಿ ನಾನು ಡೈರೆಕ್ಷನ್ ಸೆಲ್ಲರ್ ಆಗಿರೋದ್ರಿಂದ ಹೋಲ್ಡ್ ಮಾಡಿದ್ದೀನಿ ಮತ್ತು ನನ್ನ ಸ್ಟಾಪ್ ಲಾಸ್ ನನಗೆ ಗೊತ್ತಿದೆ. ಓಕೆ, ಹಾಗಾಗಿ ಇವತ್ತು ಪ್ರಾಫಿಟ್ ಸೈಡು ನನ್ನ ಮೈಂಡ್ ಸೆಟ್ಟು ಹೋಗಿಲ್ಲ. ಓಕೆ, ಅಂದರೆ ಪ್ರಾಫಿಟ್ ಬುಕ್ಕಿಂಗ್ ಮಾಡಲಿಲ್ಲ. ಓಕೆ, ಮತ್ತು ನಾನು ಇನ್ನೊಂದು ಹತ್ತು ದಿನದವರೆಗೆ ಈ ಪೊಸಿಷನ್ನ ಹೋಲ್ಡ್ ಮಾಡೋಣ ಅಂತ ಇರುವಂಥದ್ದು. ಈಗ ಇದು ಫೈವ್ ಮಿನಿಟ್ಸಲ್ಲಿ ಯಾವ ಥರ ವರ್ಕ್ ಆಗಿದೆ ನೋಡೋಣ. ಹಾಗೆ ಅಂತೇಳಿ ನಾನು ಹತ್ತು ದಿನ ಹೋಲ್ಡ್ ಮಾಡ್ತೀನಿ ಅಂತಲ್ಲ, ನಾಳೆ ನನಗೆ ಇನ್ನೂ ನನಗೆ ಲಾಸಸ್ ಆದರೆ ನಾನು ಎಕ್ಸಿಟ್ ಆಗೋ ಚಾನ್ಸ್ ಇದೆ. ಪ್ರಾಫಿಟ್ ಬಂದರೆ ಎಕ್ಸಿಟ್ ಆಗ್ತೀನಿ, ಲಾಸ್ ಬಂದರೆ ಎಕ್ಸಿಟ್ ಆಗ್ತೀನಿ. ಓಕೆ, ಬಟ್ ಲೆವೆಲ್ಸ್ ನಾನು ಎಲ್ಲಿ ನಾನು ಸ್ಟಾಪ್ ಲಾಸ್ ತಗೋಬೇಕು ಅಂತ ಇಲ್ಲಿ ನಾನು ಈಗ ನೋಡಿ ಮೈ ಸ್ಟಾಪ್ ಲಾಸ್ ಅಂತ ಇಲ್ಲಿ ಬರ್ದೀನಿ, ಬಟ್ ನಾನು ಇಲ್ಲಿ ತನಕ ವೆಯ್ಟ್ ಮಾಡ್ತೀನಾ ಅದು ನನಗೆ ಗೊತ್ತಿಲ್ಲ. ಆ ಟೈಮ್ನಲ್ಲಿ ಮಾರ್ಕೆಟ್ ಯಾವ ಥರ ಬಿಹೇವ್ ಮಾಡ್ತಿರುತ್ತೆ ಮತ್ತು ನನಗೆ ಯಾವ ಥರ ಡೆಲ್ಟಾ ಯಾವ ಥರ ಎಫೆಕ್ಟ್ ಮಾಡುತ್ತೆ ನೋಡಿಕೊಂಡು ನಾನು ಟ್ರೇಡನ್ನು ಅಂದರೆ ಪೊಸಿಷನ್ ಕ್ಲೋಸ್ ಮಾಡಬೇಕಾ ಅದನ್ನು ನಾನು ಇದು ಮಾಡ್ತೀನಿ. ಓಕೆ, ಈಗ ಬಟ್ ನಾನು ಬರ್ದು ಇಲ್ಲಿ ಇಟ್ಟಿರೋದಷ್ಟೇ ಮೈ ಸ್ಟಾಪ್ ಲಾಸ್ ಅಂತ. ಓಕೆ, ನೆಕ್ಸ್ಟು ಫೈವ್ ಮಿನಿಟ್ಸ್ ಕ್ಯಾಂಡಲಲ್ಲಿ ಏನಾಗಿದೆ ಅಂತ ನೋಡೋಣ. ಓಕೆ, ಫೈವ್ ಮಿನಿಟ್ಸ್ ಕ್ಯಾಂಡಲ್ ಹಾಕಿದಾಗ ಇವತ್ತು ಒಂಬತ್ತನೇ ತಾರೀಕು ನಮಗೆ ಮಾರ್ಕೆಟ್ ಓಪನ್ ಆಗಿದ್ದು ಈ ಪ್ಲೇಸ್. ಓಕೆ, ಇಲ್ಲಿ ಇಲ್ಲಿ ಓಪನ್ ಆಗಿದ್ದು ಈ ಪ್ಲೇಸ್ನಲ್ಲಿ. ಇಲ್ಲಿಂದ ನೋಡಿ ಇಲ್ಲೊಂದು ಟ್ರೆಂಡ್ ಲೈನ್ ಹಾಕಿದೀವಿ ನೋಡಿ, ಇದು ಈ ಟ್ರೆಂಡ್ ಲೈನ್. ಓಕೆ, ಈ ಟ್ರೆಂಡ್ ಲೈನ್ ಇದೆ ಅಲ್ವಾ, ಅದನ್ನು ಕ್ರಾಸ್ ಮಾಡ್ತು. ಕ್ರಾಸ್ ಮಾಡಿ ಮತ್ತೆ ವಾಪಸ್ ಕೆಳಗಡೆ ಬಂತು. ಕೆಳಗಡೆ ಬಂದರೂ ಇಲ್ಲೆಲ್ಲ ಸಪೋರ್ಟ್ ತೊಗೊಂಡಿದೆ. ಇಲ್ಲಿ ಇಷ್ಟು ಡೌನಿಗೆ ಬಂದರೂ ಕೂಡ ಸಪೋರ್ಟ್ ತೊಗೊಂಡಿದೆ. ಇಲ್ಲೆಲ್ಲ ಬೈಯರ್ಸ್ ದುಡ್ಡು ಮಾಡಿರ್ತಾರೆ. ಓಕೆ, ಬೈಯರ್ಸ್ ದುಡ್ಡು ಮಾಡಿರ್ತಾರೆ. ಮತ್ತೆ ಪುನಃ ಇಲ್ಲಿಂದನೂ ಕೂಡ ಬ್ರೇಕ್ಔಟ್ ಆಗಿದೆ. ಬ್ರೇಕ್ಔಟ್ ಆದಾಗೂ ಕೂಡ ನೋಡಿ ಇಲ್ಲಿ ಈ ಕ್ಯಾಂಡಲ್ ಹೈ ಬ್ರೇಕ್ ಆಯಿತು, ಇಲ್ಲಿ ದುಡ್ಡು ಮಾಡಿರೋ ಚಾನ್ಸ್ ಇದೆ. ಮತ್ತೆ ಟ್ರೆಂಡ್ ಲೈನ್ ಮತ್ತೆ ಬ್ರೇಕ್ ಆಯ್ತು ನೋಡಿ. ಈ ಟ್ರೆಂಡ್ ಲೈನ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ಇದು ನೋಡಿ, ನಾನು ಸುಮ್ಮನೆ ಅಂದಾಜಿಗೆ ಹಾಕಿರೋದು, ಬಟ್ ಇವತ್ತು ಅದು ಕೂಡ ವರ್ಕ್ ಆಗಿದೆ. ಬಟ್ ಯಾರಾದರೂ ಬೈ ಮಾಡಿದರೆ ಅವ್ರಿಗೆ ಇದೊಂದು ಬೈಯಿಂಗಲ್ಲಿ ಕೂಡ ದುಡ್ಡು ಆಗಿರ್ಬೋದು, ಬಟ್ ಬೈಯಿಂಗಲ್ಲಿ ಯಾವತ್ತೂ ದುಡ್ಡು ಆಗೋದಿಲ್ಲ. ಹಾಗೆಯೇ ಸೆಲ್ಲಿಂಗ್ ಕೂಡ ಡೇಂಜರು. ಬಟ್ ವ್ಯೂ ವ್ಯೂ ಹೇಳೋದಷ್ಟೇ. ಓಕೆ, ಒಬ್ಬೊಬ್ಬರು ಒಂದೊಂದು ವ್ಯೂನಲ್ಲಿ ಮಾರ್ಕೆಟನ್ನು ಅನಾಲಿಸಿಸ್ ಮಾಡ್ತಾರೆ. ಇಲ್ಲಿ ಸಪೋಸ್ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದಾಗ ಅಲ್ಲಿಂದ ಡೌನ್ ಟ್ರೆಂಡ್ ಅಂತ ಒಂದು ಅಂದಾಜು. ಅದು ಡೌನ್ ಟ್ರೆಂಡ್ ಬಂದು ನೋಡಿ ಇಲ್ಲಿ ಈ ಲೈನಲ್ಲಿ ಮತ್ತೆ ಸಪೋರ್ಟ್ ತೊಗೊಂಡಿದೆ. ಸಪೋರ್ಟ್ ತಗೊಂಡು ಮತ್ತೆ ಇಲ್ಲಿ ರೆಸಿಸ್ಟೆನ್ಸು, ಮತ್ತೆ ಇಲ್ಲಿ ಕೆಳಗಡೆ ಬಂತು, ಈಗ ಮತ್ತೆ ಇಲ್ಲೇ ಸಪೋರ್ಟ್ ತಗೊಳ್ತಾ ಇದೆ ಫೈವ್ ಮಿನಿಟ್ಸ್ನಲ್ಲಿ. ಓಕೆ, ಈ ಥರ ಒಂದು ಲೆವೆಲ್ಸ್ಗಳು ನಮಗೆ ಈ ಲೆವೆಲ್ಸು ಎಕ್ಸಾಕ್ಟಾಗಿ ಹೀಗೆ ವರ್ಕ್ ಆಗುತ್ತೆ ಅಂತಲ್ಲ, ಇದು ನನ್ನ ಒಂದು ಅನಾಲಿಸಿಸ್.
O R D E O R
ಇದರಲ್ಲಿ ಯಾವ ಥರ ಬೇಕಾದ್ರೂ setting ಮಾಡ್ಕೋಬೋದು, ಆದರೆ ನನ್ನ ಸೆಟ್ಟಿಂಗ್ ನನಗೆ ಸ್ವಲ್ಪ ವ್ಯೂ ಕೊಡ್ತಾ ಇದೆ.
D E R
ಓಕೆ, ಇಲ್ಲಿಂದ ಕೆಳಗಡೆ ಬರ್ತಾ ಇದೆ, ಮೇಲಕ್ಕೆ ಹೋಗ್ತಿದೆ, ನನಗೊಂದು ವ್ಯೂ ಕೊಡ್ತಾ ಇದೆ. ಓಕೆ, ಅಷ್ಟೇ ನಾನು ಥಿಂಕ್ ಮಾಡೋದಿಲ್ಲಿ. ನನ್ನ ಲೈನ್ಸ್ಗಳು ನನಗೆ ಯಾವ ಥರ ಸಪೋರ್ಟ್ ಮಾಡ್ತಿದೆ ಅನ್ನೋದು. ನಾಳೆದು ವ್ಯೂಸು ಯಾವ ಥರ ಇದೆ ಅಂತ ನೋಡೋಣ.
One two twelve,
ನಾಳೆ ವ್ಯೂಸ್ ಒಂದು ನಿಮಿಷ ಡೇ ಕ್ಯಾಂಡಲ್ಗೆ ಹಾಕೋಣ.
one two twelve, two thirteen, two two fourteen,
okay, ಈ ಒಂದು ಲೆವೆಲ್ಸ್ ಇವತ್ತಿನ ಒಂದು ಪರ್ಫಾರ್ಮೆನ್ಸ್ ನೋಡೋದಾದ್ರೆ ನಾಳೆ ಕೂಡ ಡೌನ್ ಟ್ರೆಂಡಿಗೆ ಹೋಗೋ ಚಾನ್ಸಸ್ ಇದೆ ಅಂತ ತೋರಿಸ್ತಿದೆ. ಬಟ್ ಹಾಗೆ ಆಗುತ್ತಾ? ಹಾಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಓಕೆ, ನೋಡೋಣ ಇವತ್ತು ನಮ್ಮ ಲೆವೆಲ್ಸ್ಗಳು ಎಲ್ಲೆಲ್ಲಿ ಮಾರ್ಕ್ ಆಗುತ್ತೆ ಅಂತೇಳಿ.
zero. Four nine forty nine, four six forty six, one four eight.
Okay ಸ್ನೇಹಿತರೆ, ಇದು ನಾಳಿನ ಒಂದು ಲೆವೆಲ್ಸನ್ನು ನಾನು ಮಾರ್ಕ್ ಮಾಡ್ತಾ ಇದ್ದೀನಿ.
ಅಮ್ಮ ನಂಬರ್ ಬರ್ಕೊಂಡಿದ್ದಾರೆ.
ಓಕೆ, ನಾಳೆ ಲೆವೆಲ್ಸನ್ನು ನೋಡ್ತಾ ಇದ್ದರೆ ನನಗೆ ನಾನು ಈ ಟ್ರೆಂಡ್ ಲೈನ್ಗಿಂತನೂ ಮಾರ್ಕೆಟು ಕೆಳಗಡೆಗಿದೆ, ಮತ್ತು ಇಲ್ಲಿ ಸಪೋರ್ಟ್ ಲೆವೆಲ್ಸ್ಗಳು ಎಲ್ಲೆಲ್ಲಿದೆ ಅಂತೇಳಿ ಹೇಳ್ತೀನಿ. ಓಕೆ, ನೋಡಿ ಇಲ್ಲಿ ಇಪ್ಪತ್ನಾಲ್ಕು ಸಾವಿರದ ಐನೂರ ಎಂಬತ್ತೊಂಬತ್ತು ಇಲ್ಲೊಂದು ಸಪೋರ್ಟ್ ಇದೆ, ಆಲ್ರೆಡಿ ಇಲ್ಲಿಂದನೇ ತಗೊಳ್ತಿರೋ ಸಪೋರ್ಟು.
One four one four six,
ಇಪ್ಪತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತು, ಇಪ್ಪತ್ನಾಲ್ಕು ಸಾವಿರದ ಐನೂರ ಐವತ್ತೈದು, ಇದು ನನ್ನ ಒಂದು ಲೆವೆಲ್ಸ್ಗಳು. ಓಕೆ, ಇನ್ನು ಇದರ ಮಧ್ಯದಲ್ಲಿ ಬೇರೆ ಬೇರೆ ಲೆವೆಲ್ಸ್ಗಳಿದೆ, ನಾನಿವಾಗ ಅದನ್ನೆಲ್ಲ ಹೈಡ್ ಮಾಡಿದ್ದೀನಿ.
four six forty six, four seven forty seven,
but ತುಂಬ importance level ಅಂತೇಳಿ ನಾನು ಇದನ್ನು ಮಾತ್ರ ಕ್ಯಾಲ್ಕುಲೇಷನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಪ್ಪತ್ನಾಲ್ಕು ಸಾವಿರದ ಆರುನೂರ ನಲವತ್ತೆಂಟು ರೆಸಿಸ್ಟೆನ್ಸ್ ಇದೆ,
four eight forty eight,
ಇಪ್ಪತ್ನಾಲ್ಕು ಸಾವಿರದ ಆರುನೂರ ಅರವತ್ತಾರು ರೆಸಿಸ್ಟೆನ್ಸ್ ಇದೆ, ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು.
four nine forty.
ಇದು ನನ್ನ ಲೆವೆಲ್ಸ್ಗಳಷ್ಟೇ. ಇದು ಮಾರ್ಕೆಟಲ್ಲಿ ವರ್ಕ್ ಆಗುತ್ತಾ ವರ್ಕ್ ಆಗಲ್ಲ ಅನ್ನೋದು ಒಂದು ಅನಾಲಿಸಿಸ್ ಮಾಡೋದಕ್ಕೆ ಅಷ್ಟೇ.
ಅಮ್ಮ ನಂದು ಆಯ್ತಮ್ಮ, ಫೋರ್ಟಿ ಬಂತು.
ಇನ್ನೊಂದು ಮೇನ್ ಮೇನ್ ರೆಸಿಸ್ಟೆನ್ಸ್ ಬಂದು ಇಲ್ಲಿದೆ, ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತೆರಡು. ನೋಡಿ, ಇದು ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತ್ಮೂರು. ನೋಡಿ, ಇದು ತುಂಬ ಅಡ್ವಾನ್ಸ್ಡಲ್ಲಿ ಬರುವಂತಹ ಒಂದು ಲೆವೆಲ್ಸ್ಗಳು. ಓಕೆ, ಇದು ಇದು ನಾನು ಫಿಬೋನಚಿಲೇ ಡ್ರಾ ಮಾಡ್ತಿರೋದು, ಬಟ್ ಫಿಬೋನಚಿಲಿ ನನಗೆ ಬೇಕಾದ ಸೆಟ್ಟಿಂಗನ್ನು ನಾನು ಏನು ಮಾಡ್ತಾಯಿದ್ದೀನಿ, ಸೆಟ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಬಟ್ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಇದನ್ನು ಅನಾಲಿಸಿಸ್ ಮಾಡ್ತಾರೆ. ಸದ್ಯಕ್ಕೆ ನನಗೆ ನಾಳೆ ಮಾರ್ಕೆಟು ಮತ್ತೆ ಬೇರಿಶ್ ಆಗೋ ಚಾನ್ಸಸ್ ಇದೆ. ಹಾಗೆ ನಾನು ನನಗೆ ಕೂಡ ಲಾಸ್ ಬರೋ ಚಾನ್ಸ್ ಇದೆ. ಪೊಸಿಷನ್ ಹೋಲ್ಡರ್ ಆಗಿರೋದ್ರಿಂದ ನನಗೆ ಕೂಡ ಲಾಸ್ ಬರೋ ಚಾನ್ಸಸ್ಸು ನಾಳೆ ತುಂಬ ಇದೆ. ಓಕೆ, ಹಾಗೆಯೇ ಒಂದು ಬಿಗ್ ಮೂಮೆಂಟ್ ಬಂದರೆ ಬೈಯರ್ಸ್ಗಳು ತುಂಬ ದುಡ್ಡು ಮಾಡ್ತಾರೆ. ಈಗಾಗಲೇ ನೋಡಿರ್ಬೋದು, ಈ ಕ್ಯಾಂಡಲು ದುಡ್ಡು ದುಡ್ಡು ಮಾಡಿದರು ಬೈಯರ್ಸು, ಇಲ್ಲೂ ದುಡ್ಡು ಮಾಡಿದರು, ಇಲ್ಲೇನು ಮಾಡೋಕ್ಕಾಗಿಲ್ಲ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನು ನೋಡೋದಕ್ಕಾಗಿ ಧನ್ಯವಾದಗಳು.